ಶಿವಮೊಗ್ಗ ನಗರದ ಆಯನೂರ್ ಗೇಟ್ ಸರ್ಕಲ್ನಲ್ಲಿ ಆಯಿಲ್ ಚೆಲ್ಲಿತ್ತು. ಸ್ವಲ್ಪ ಯಾಮಾರಿದ್ರೂ ಅಪಘಾತಗಳೇ ಸಂಭವಿಸಬಹುದಾಗಿತ್ತು. ಇದನ್ನು ಅರಿತ ಟ್ರಾಫಿಕ್ psi tirumalesh ಅವರು ತಮ್ಮ ಸಿಬ್ಬಂದಿಯನ್ನ ಕರೆದುಕೊಂಡು ನೀರನ್ನ ಹಾಕಿ ಆಯಿಲ್ ಅನ್ನ ಕ್ಲೀನ್ ಮಾಡುವ ಮೂಲಕ ಸ್ವಚ್ಛ ಕಾರ್ಯ ಮಾಡಿದ್ರು. ಇದರಿಂದ ಮುಂದಾಗುವ ಅನಾಹುತವನ್ನ ತಪ್ಪಿಸಿದಂತೆ ಆಯಿತು. ಟ್ರಾಫಿಕ್ ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಶಿವಮೊಗ್ಗ ನಗರದ ಆಯನೂರು ಗೇಟ್ ಸರ್ಕಲ್ನಲ್ಲಿ ಆಯಿಲ್ ಚೆಲ್ಲಿದ್ದನ್ನು ಕಂಡು ಸ್ವಲ್ಪ ಯಾಮಾರಿದ್ರೂ ಅಪಘಾತಗಳೇ ಸಂಭವಿಸಬಹುದಾಗಿತ್ತು. ಇದನ್ನು ಅರಿತ ಟ್ರಾಫಿಕ್ psi tirumalesh ಅವರು ತಮ್ಮ ಸಿಬ್ಬಂದಿಯನ್ನ ಕರೆದುಕೊಂಡು ನೀರನ್ನು ಹಾಕಿ ಕ್ಲೀನ್ ಅನ್ನು ಮಾಡಿದ್ದಾರೆ. ಟ್ರಾಫಿಕ್ ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕರು ಪ್ರಶಂಸೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.